ನಮಸ್ಕಾರ, ಪ್ರೈಸ್ the lord. ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಹೇಳ್ತೇನೆ. ಇವತ್ತಿನ ದಿನದಲ್ಲಿ ಕೂಡ ನಾವು ಒಂದು ದೇವರ ಒಂದು ವಾಕ್ಯವನ್ನು ನಾವು ಓದಿಕೊಂಡು ಆ ವಾಕ್ಯ ಏನು ನಮಗೆ ಬೋಧಿಸ್ತದೆ ಎಂದು ನಾವು ತಿಳ್ಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆಯಲ್ಲಿ 11ನೇ ಅಧ್ಯಾಯ 28ನೇ ವಚನ. ಪವಿತ್ರ ಸತ್ಯವೇದದಲ್ಲಿ ನಾವು ಮತ್ತಾಯ 11:28 ನಾವು ಓದುವಾಗ, ಎಲೈ ಕಷ್ಟಪಡುವರೇ, ಹೊರ ಹೊತ್ತುವವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುವನು. ಯೇಸು ಸ್ವಾಮಿ ಇಲ್ಲಿ ಹೇಳ್ತಾ ಇದ್ದಾರೆ, ಎಲೈ ಕಷ್ಟಪಡುವರೇ, ಹೊರ ಹೊತ್ತುವರೇ ಅಂತ. ಎಲ್ಲರೂ ನೀವು ನನ್ನ ಬಳಿಗೆ ಬನ್ನಿರಿ. ಆತನು ಒಬ್ಬೊಬ್ರಿಗಾಗಿ ಇನ್ವಿಟೇಷನ್ ಕೊಡ್ತಾ ಇಲ್ಲ. ಇಂಥವರೇ ಬರಬೇಕು, ಶ್ರೀಮಂತರು ಬರಬೇಕು, ಮತ್ತು ಜ್ಞಾನವಂತರು ಬರಬೇಕು, ಅಧಿಕಾರದಲ್ಲಿರೋರು ಬರಬೇಕು, ಮತ್ತು ಈ ಕ್ಯಾಸ್ಟವ್ರು ಬರಬೇಕು. ನಮಗೆ ಆಕಾಶ ಅಂದರೆ ಉನ್ನತದಲ್ಲಿರೋ ಕ್ಯಾಸ್ಟವರು, ಆ ಧರ್ಮದವರು, ಈ ಧರ್ಮದವರು, ಆ ದೇಶದವರು, ಈ ದೇಶದವರು ಅನ್ನೋ ಥರ ದೇವರು ಹೇಳ್ತಾ ಇಲ್ಲ. ಎಲ್ಲರೂ ನನ್ನ ಬಳಿಗೆ ಬನ್ನಿರಿ. ದೇವರು ಆಹ್ವಾನ ಮಾಡ್ತಾ ಇದ್ದಾನೆ, ಎಲ್ಲರಿಗೂ ಉಚಿತವಾಗಿ ಆಹ್ವಾನ ಮಾಡ್ತಾ ಇದ್ದಾನೆ. ಮತ್ತು ದೇವರು ನಮ್ಮ ಮೇಲೆ ಕನಿಕರ ಉಳ್ಳವನಾಗಿದ್ದಾನೆ. ನೋಡ್ರಿ ಪ್ರಿಯರೇ, ನಾವು ದಿನನಿತ್ಯ ದುಡಿದು ದುಡಿದು ಕೆಲಸ ಹುಡುಕಬೇಕು, ಕೆಲಸ ಸಂಪಾದನೆ ಮಾಡಬೇಕು, ಮನೆ ಕಟ್ಕೊಳ್ಬೇಕು, ಒಳ್ಳೆಯ ಒಂದು ಏನು ಗೌರವಯುತವಾದ ಒಂದು ಮನೆಯನ್ನು ಕಟ್ಕೊಳ್ಬೇಕು, ಗೌರವಯುತವಾಗಿ ನಾವು ಜೀವಿಸಬೇಕು, ನಮ್ಮ ಮಕ್ಕಳಿಗೆ ಒಳ್ಳೆಯ ಕಡೆ ನೋಡಿ ಮದುವೆ ಮಾಡಬೇಕು, ಚೆನ್ನಾಗಿ ಅವ್ರಿಗೆ ಕೊಡಬೇಕು. ಎಲ್ಲ ಮಾಡಬೇಕಾದ್ರೆ ಏನು ಮಾಡಬೇಕು? ದುಡಿಬೇಕು, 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 ಬೆವರು ಸುರಿಸಬೇಕು, ಕಷ್ಟಪಡಬೇಕು. ನಮ್ಮ ಹೊರೆ ನಾವೇ ಹೊತ್ಕೊಂಡು ಹೋಗ್ತಾ ಇರ್ತೀವಿ. ಆ ಭಾರ ಇರಲಿ, ಇನ್ನೂ ನಾವು ಏನು ಯಾವುದ್ಯಾವುದೋ ಭಾರಗಳನ್ನು ಹೊತ್ತು ಹೋಗ್ತಾ ಇರ್ತೀವಿ ಮನುಷ್ಯರಾದವರು. ಆದರೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನೀವೆಲ್ಲರೂ ನನ್ನ ಬಂಡಿಗೆ ಬಂದು ವಿಶ್ರಾಂತಿಯನ್ನು ಪಡ್ಕೊಳ್ರಿ ಅಂತ. ನಮಗೆ ವಿಶ್ರಾಂತಿನೇ ಇಲ್ಲ. ನಮಗೆ ನಿಜವಾಗಿ ಈ ವಾಕ್ಯಗಳ ಮೂಲಕ ನಾವು ಓದುವಾಗ ನಮಗೆ ವಿಶ್ರಾಂತಿ ಸಿಗುವುದು ಯೇಸು ಹತ್ರ ಬಂದರೆ ಮಾತ್ರ. ಯೇಸು ದೇವರು ಮಾತ್ರ ನಮಗೆ ವಿಶ್ರಾಂತಿ ಕೊಡಬಲ್ಲ ದೇವರಾಗಿದ್ದಾರೆ. ನಾವು ಸುಮ್ಮನೆ ಶ್ರಮ ಪಡ್ತಾ ಇರ್ತೀವಿ, ಆದರೆ ದೇವರು ಅದನ್ನೆಲ್ಲ ಕೊಡುವನಾಗಿದ್ದಾನೆ. ದೇವರ ಹತ್ರ ಬಂದರೆ ನಾವೇ ಅದನ್ನು ಹೊರೆ ಹೊರ್ತಾ ಇರ್ತೀವಿ. ಯೇಸು ಸ್ವಾಮಿ ಯಾಕೆ ನಮಗೋಸ್ಕರ ಶ್ರಮ ಪಡಬೇಕಾಯಿತು, ಯಾಕೆ ನಮಗೋಸ್ಕರ ಬಾಧೆ ಪಡಬೇಕಾಯಿತು? ಆತನು ಬಾಧೆ ಪಡದೇ ಇರ್ಬೋದಾಗಿತ್ತಲ್ವಾ? ಆತನು ಬಾಧೆ ಪಟ್ಟಿದ್ದಾನಂದರೆ ನಾವು ಆತನಲ್ಲಿ ವಿಶ್ರಾಂತಿ ಪಡ್ಕೊಳ್ಳೋದಕ್ಕೋಸ್ಕರ ನಾವು ಹೆಚ್ಚಾಗಿ ಲೋಕದಲ್ಲಿ ಏನೇ ಶ್ರಮ ಪಟ್ಟರು, ಬಾಧೆ ಪಟ್ಟರು, ಹೊರೆ ಹೊತ್ತರು, ಅದೆಲ್ಲ ಒಂದು ದಿನ ನಾವು ಏನು ಬೆಟ್ಟ ಕಟ್ಟೋಕ್ಕಾಗೋದಿಲ್ಲ, ಏನು ಸೇರಿಸಿಡೋದಕ್ಕಾಗೋದಿಲ್ಲ. ಆವತ್ತು ಆವತ್ತು ಏನೋ ನಮ್ಮ ಒಂದು ಪ್ರಾಬ್ಲಮ್ಸ್ ನಾವು ಸಾಲ್ವ್ ಮಾಡ್ಬೋದು, ಆದರೆ ಎಲ್ಲ ಪ್ರಾಬ್ಲಮ್ಸು ಸಾಲ್ವ್ ಮಾಡೋಕ್ಕಾಗಲ್ಲ ಪ್ರಿಯರೇ.
ದೇವರೊಬ್ಬನು ಇದ್ದಾನೆ, ದೇವ್ರ ಹತ್ರ ಬಂದರೆ ಅದೆಲ್ಲ ಸಾಲ್ವ್ ಆಗುತ್ತೆ, ಮತ್ತು ದೇವರು ಅದಕ್ಕೆಲ್ಲ ಪರಿಹಾರ ಕೊಡುವನಾಗಿದ್ದಾನೆ. ಆದರೆ ಈ ಲೋಕದಲ್ಲಿ ಎಷ್ಟೇ ಕಷ್ಟಪಟ್ಟರು ಶ್ರಮಪಟ್ಟರು ನಾವೇನು ಎತ್ಕೊಂಡು ಹೋಗೋಕ್ಕಾಗೋದಿಲ್ಲ, ಎಲ್ಲ ನಾವಿಲ್ಲಿ ಬಿಟ್ಟು ಹೋಗಬೇಕಾಗುತ್ತೆ ಒಂದು ದಿನ. ಅದಕ್ಕಾಗಿ ಹೆಚ್ಚು ಶ್ರಮ ಪಡೋ ಅವಶ್ಯಕತೆ ಇಲ್ಲ. ಮತ್ತು ದೇವರು ನಮಗೆ ಉಚಿತವಾಗಿ ಆತನ ಮಕ್ಕಳಾಗುವ ಅಧಿಕಾರವನ್ನು ಕೂಡ ಕೊಟ್ಟಿದ್ದಾನೆ. ಯೋಹಾನ 1:12 ನಾವು ನೋಡ್ತೇವೆ, ಯಾರ್ಯಾರು ಆತನನ್ನು ನಂಬಿದರು, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ ಅವ್ರಿಗೆಲ್ಲ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟಿದ್ದಾನೆ ಪ್ರಿಯರೇ. ಆತನ ನಂಬಿದವರೆಲ್ಲರಿಗೂ, ಆತನ ಯಾರ್ಯಾರು ನಂಬ್ತಾರೋ ಅವ್ರಿಗೆಲ್ಲ ಮಕ್ಕಳಾಗುವ ಅಧಿಕಾರ, ಆತನ ಮಕ್ಕಳಾಗುವ ಅಧಿಕಾರ ಕೊಟ್ಟಿದ್ದಾನೆ. ಆದರೆ ನಾವು ನೋಡ್ತೇವೆ ಬೇರೆ ದೇವರುಗಳು ಹಾಗೆ ಅಲ್ಲ, ನೀನು ಇದು ಕೊಟ್ರೇ, ಈ ಕ್ಯಾಸ್ಟವ್ರು ಇದ್ರೇ, ನೀವು ಬ್ರಾಹ್ಮಣ್ಸ್ ಲಿಂಗಾಯತರಿದ್ರೇ ನಮ್ಮ ಹಾಲೆ ದೇವಸ್ಥಾನಕ್ಕೆ ಬರಬೇಕು, ಆ ರೀತಿ ಜನಗಳು ಕ್ರಿಯೇಟ್ ಮಾಡ್ಕೊಳ್ತಾರೆ. ಆದರೆ ದೇವರು ನಮಗೆ ಸ್ಪಷ್ಟವಾಗಿ ಹೇಳ್ತಾ ಇರೋದು, ಯಾರ್ಯಾರು ಯೇಸು ಸ್ವಾಮಿ ನಂಬ್ತಾರೋ ಅವ್ರಿಗೆಲ್ಲ ದೇವರ ಮಕ್ಕಳಾಗುವ ಒಂದು ಉಚಿತ ವರವನ್ನು ದೇವರು ನಮಗೆ ಕೊಟ್ಟಿದ್ದಾನೆ ಪ್ರೇರೆ. ಸೊ ನಾವು ಇದಕ್ಕಾಗಿ ನಾವು ಶ್ರಮ ಪಡೋದು ಬೇಡ, ತುಂಬ ಕಷ್ಟಪಡೋದು ಬೇಡ. ನಮ್ಮ ಹೊರೆಯನ್ನು, ನಮ್ಮ ಭಾರವನ್ನು ದೇವ್ರ ಮೇಲೆ ಹಾಕೋಣ. ದೇವರು ನಮಗೋಸ್ಕರ ಕಷ್ಟಪಟ್ಟಿದ್ದಾನೆ, ದೇವರು ನಮಗೋಸ್ಕರ ಶಿಲುಬೆ ಮೇಲೆ ಎಲ್ಲ ಶ್ರಮಗಳನ್ನು ತೀರಿಸಿದ್ದಾನೆ ಪ್ರಿಯರೇ. ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಶ್ರಮ ಪಡೋಣ, ಅದರಲ್ಲಿ ದೇವರ ಸಹಾಯ ಬೇಡಿ ನಾವು ಹೋಗೋಣ. ಖಂಡಿತ ನಮಗೆ ಶ್ರಮ ಇಲ್ದಿರೋ ಹಾಗೆ ದೇವರು ನಮಗೆ ಸಹಾಯ ಮಾಡ್ತಾನೆ. ನಾವು ಪಡುವ ಕಷ್ಟದಲ್ಲಿ ದೇವರು ನಮಗೆ ಒಂದು ಜಯವನ್ನು ಕೊಡಲಿಕ್ಕಿದ್ದಾನೆ. ನಾವು ಹೆಚ್ಚು ಶ್ರಮ ಪಡ್ತಾ ಇದ್ದರೆ ನಮ್ಮ ದೇಹ ದಣಿಯುತ್ತೆ, ನಮ್ಮ ಆಯುಸ್ಸು ಕಡಿಮೆ ಆಗುತ್ತೆ, ನಮಗೆ ಇಲ್ಲದ ಸಲ್ಲದ ಒಂದು ಬಾಡಿ ಪೇನ್, ನಮ್ಮ ಒಂದು ಶರೀರದ ನೋವುಗಳು ಹೆಚ್ಚಾಗ್ತಾ ಇರ್ತವೆ, ಮತ್ತು ಕಷ್ಟ ಮಾತ್ರ ತೀರೋದಿಲ್ಲ, ಆ ರೀತಿಯೆಲ್ಲ ಆಗ್ತಾ ಇರ್ತವೆ ಪ್ರೇರೆ. ಯಾವಾಗ ನಮ್ಮ ಕಷ್ಟ ನಾವೇ, ನಮ್ಮ ಭಾರ ನಾವೇ ಹೊರ್ತಾ ಇರ್ತೇವೋ ದೇವರಿಗೆ ಒಪ್ಪಿಸದೆ ಖಂಡಿತ ಅದು ತೀರೋದೇ ಇಲ್ಲ. ಸೊ ದೇವರ ಹತ್ರ ಬಂದು ದೇವರ ಹತ್ರ ನಾವೆಲ್ಲ ಒಪ್ಪಿಸಿಕೊಟ್ಟು ನಾವು ಪ್ರಾರ್ಥನೆ ಮಾಡಿ ನಾವು ದೇವರಲ್ಲಿ ಇರುವಾಗ ಖಂಡಿತ ದೇವರು ಅದಕ್ಕೆಲ್ಲ ಪರಿಹಾರ ಕೊಡೋನಾಗಿದ್ದಾನೆ. ಇವತ್ತಿನ ದಿನದಲ್ಲಿ ಈ ವಾಕ್ಯವನ್ನು ನೆನೆಸ್ಕೊಂಡು ಅರ್ಥ ಮಾಡಿಕೊಂಡು ಖಂಡಿತ ದೇವ್ರ ಹತ್ರ ಬಂದರೆ ನಮ್ಗೆ ವಿಶ್ರಾಂತಿ ಕೊಡುವನಾಗಿದ್ದಾನೆ. ಯಾರೊಬ್ಬರು ಕೊಡೋದ ಒಂದು ವಿಶ್ರಾಂತಿ ಸಮಾಧಾನ ದೇವರು ನಮಗೆ ಕೊಡುವನಾಗಿದ್ದಾನೆ ಪ್ರೇರೆ. ಅದು ಅರ್ಥ ಮಾಡಿಕೊಳ್ಳೋಣ. ಈ ದಿನವೆಲ್ಲ ದೇವರು ಈ ವಾಕ್ಯದ ಪ್ರಕಾರ ನಮ್ಮನ್ನು ನಡೆಸಲಿ, ಅದನ್ನು ನಾವು ಜ್ಞಾಪಕ ಮಾಡಿಕೊಳ್ಳೋಣ. ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನಾದ ಯೇಸು ಸ್ವಾಮಿ ದೇವರೇ, ನಿನಗೆ ಸ್ತೋತ್ರ. ನಮಗೋಸ್ಕರ ದೇವರೇ ನೀನು ಸ್ವಾಮಿ ಅಪ್ಪ ಕಲ್ವಾರಿಯಲ್ಲಿ ಆ ಕಲ್ವಾರಿಯನ್ನು ಹೊತ್ತು, ಆ ಭಾರವನ್ನು ಹೊತ್ತು, ಶ್ರಮಗಳನ್ನು ಅನುಭವಿಸಿ, ಕಷ್ಟಗಳನ್ನು ನೋವುಗಳನ್ನು ನೀನು ಹೊತ್ತಿದೆಯಾ ಸ್ವಾಮಿ ಆ ಕಲ್ವಾರಿಯಲ್ಲಿ. ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ಪರಿಶುದ್ಧಾತ್ಮನೇ ಸ್ವಾಮಿ, ನೀನೆಷ್ಟೊಂದು ಅಪ್ಪ ಒಳ್ಳೆಯ ದೇವರು, ಪ್ರೀತಿ ಕರುಣೆ ದಯೆಯುಳ್ಳ ದೇವರು ಸ್ವಾಮಿ. ಅಪ್ಪ ನಿನ್ನ ಹಾಗೆ ಈ ಲೋಕದಲ್ಲಿ ಯಾರೂ ಇಲ್ಲ ಸ್ವಾಮಿ. ಯಾರು ತಾನೇ ಹೀಗೆ ಹೇಳ್ತಾರೆ ಅಪ್ಪ, ಎಲೆ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬಂದಿರಿ ಅಂತ ಯಾರೂ ಹೇಳುವರಿಲ್ಲ ಸ್ವಾಮಿ. ನೀನು ಅಪ್ಪ ಹೇಳಿದ ಒಂದು ಆದರಣೆಯ ಮಾತಿನಂತೆ ನಾವು ನಡ್ಕೊಳ್ಳೋಕ್ಕಾಗಿ ಸಹಾಯ ಮಾಡಿರಿ ದೇವರೆದ್ದು ನೋಡುವ ಪ್ರತಿಯೊಬ್ಬರು ಸ್ವಾಮಿ ಅರ್ಥ ಮಾಡಿಕೊಳ್ಳುವ ಹಾಗೆ ಮಾಡಿರಿ ಸ್ವಾಮಿ. ನಿನ್ನಲ್ಲಿ ನಾವು ಭಾರ ಹಾಕಿ ಜೀವಿಸಬೇಕು. ನಿನ್ನ ವಾಕ್ಯ ಹೇಳ್ತದೆ ಸ್ವಾಮಿ, ಅಪ್ಪ ನಿಮ್ಮ ಭೂಯಾತ್ರೆಯ ಚಿಂತೆಯನ್ನು ನನ್ನ ಮೇಲೆ ಹಾಕಿರಿ, ನಾನು ನಿಮಗೋಸ್ಕರ ಚಿಂತಿಸುತ್ತೇನೆ ಅಂತ ಸ್ವಾಮಿ. ಎಷ್ಟೊಂದು ವಾಕ್ಯಗಳಿಂದ ನಮ್ಮನ್ನು, ಒಳ್ಳೆಯ ವಾಕ್ಯಗಳಿಂದ ನೀನು ನಮ್ಮನ್ನು ದಿನ ದಿನವೂ ಸ್ವಾಮಿ ನಮ್ಮೊಂದಿಗೆ ಮಾತನಾಡಿ ಧೈರ್ಯಪಡಿಸಿ ಸ್ವಾಮಿ, ನಾನಿದ್ದೇನೆ, ನಾನು ನಿನ್ನ ಜೊತೆ ಇರ್ತೇನೆ, ನಾನು ನಿನ್ನ ಜೊತೆ ನಡೀತೇನೆ, ನಾನು ನಿನ್ನ ಸಹಾಯ ಮಾಡ್ತೇನೆ, ನಾನು ನಿನಗೆ ಗುರಾಣಿಯಾಗಿದ್ದೇನೆ, ಆಶ್ರಯವಾಗಿದ್ದೇನೆ ಅಂತ ಇಷ್ಟೊಂದೆಲ್ಲ ನಮಗೆ ಆದರಣೆ ಧೈರ್ಯ ಕೊಡುತ್ತೀಯಪ್ಪ. ವಾಕ್ಯಗಳ ಮೂಲಕ ನೀವು ಮಾತನಾಡಿದಿ ಸ್ವಾಮಿ, ನಿಮಗೆ ಸ್ತೋತ್ರಪ್ಪ. ಈ ಪ್ರಾರ್ಥನೆಯನ್ನು ನಿನ್ನ ಕೈಲಿ ಒಪ್ಪಿಸ್ತೇವೆ ಸ್ವಾಮಿ. ನೋಡುವವರನ್ನು ಸ್ವಾಮಿ ನಮ್ಮನ್ನು ನೀವು ಆಶೀರ್ವದಿಸಿರಿ. ನಿನ್ನ ವಾಕ್ಯದ ಪ್ರಕಾರ ಅದನ್ನು ನಂಬಿ ನಾವು ಪ್ರಾರ್ಥಿಸಿ ನಡೆಯುವಾಗ ನೀನು ಅದ್ಭುತ ಮಾಡ್ತೀಯ ಸ್ವಾಮಿ. ನಿನಗೆ ಸ್ತೋತ್ರ. ನೀನೇ ಸತ್ಯವೂ ಜೀವವು ಸ್ವಾಮಿ, ನೀನೇ ಮಾರ್ಗವಪ್ಪ. ನಿನಗೆ ಸ್ತೋತ್ರ ಹೇಳ್ತೇವೆ. ಈ ಪ್ರಾರ್ಥನೆಯನ್ನು ಕೇಳಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ಮುದ್ದಾದ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿದೆ ತಂದೆ, ಆಮೇನ್. Thank you. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಈ ವಾಕ್ಯದ ಪ್ರಕಾರ ನಡೆಸಲಿ. ಆಮೇನ್.